ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನ ಒಳ್ಳೆ ರೀತಿಯಲ್ಲಿ ಇಟ್ಟಿದ್ದಾನೆ ಎಂಬುದಾಗಿ. ಪ್ರಿಯ ದೇವ ಮಕ್ಕಳೇ, ನಾವು ಬಹಳಷ್ಟು ಸಾರಿ ಕಷ್ಟಗಳಲ್ಲಿ, ಸಮಸ್ಯೆಗಳಲ್ಲಿ ಹಾದು ಹೋಗುವಾಗ, ನಾವು ಇಕ್ಕಟ್ಟುಗಳಲ್ಲಿ ಸಿಕ್ಕಿ ಹಾಕೊಂಡಾಗ ನಾವು ಏನನ್ನು ಯೋಚನೆ ಮಾಡ್ತೇವೆ? ದೇವರು ನಮ್ಮ ಜೊತೆಗಿದ್ದಾನೆಂಬುದಾಗಿ ಯೋಚನೆ ಮಾಡ್ತೇವ? ದೇವರು ನಮ್ಮನ್ನ ಕೈ ಬಿಟ್ಬಿಟ್ಟಿದ್ದಾನಂತ ಯೋಚನೆ ಮಾಡ್ತೇವ? ನಾವು ನಂಬಿಕೆಯಲ್ಲಿರ್ತೇವ ಅಥವಾ ಅಪನಂಬಿಕೆಯಲ್ಲಿರ್ತೇವ? ಯಾವಾಗ ನಮ್ಮ ಜೀವನದಲ್ಲಿ ಕಷ್ಟಗಳು, ಹೋರಾಟಗಳು ಹೆಚ್ಚಾಗ್ತದೋ ನಮ್ಮ ಒಳಗಿನ ಮನಸ್ಥಿತಿ ಹೇಗಿರ್ತದೆ ಹೇಗಿರ್ತದೆ ಎಂಬುದಾಗಿ ತಿಳಿದುಕೊಳ್ಳೋದು ಬಹಳ ಪ್ರಾಮುಖ್ಯ. ಪ್ರಿಯ ದೇವ ಮಕ್ಕಳೇ, ನೀನ್ ಅನ್ಕೊಳ್ತೀಯ ಒಂದ್ ವೇಳೆ ದೇವರು ನಿನ್ನ ಕಷ್ಟಗಳಲ್ಲಿ ದೇವರು ಕೈ ಬಿಟ್ಬಿಟ್ಟಿದ್ದಾರೆ ಎಂಬುದಾಗಿ? ನೀನ್ ಅನ್ಕೊಳ್ತೀಯ ದೇವರು ನಿನ್ನೊಟ್ಟಿಗಿದ್ದಾರೆ ಎಂಬುದಾಗಿ? ನೀನ್ ಏನನ್ನ ಅಂದ್ಕೊಳ್ತಾ ಇದೆಯಾ? ಹೇಗೆ ನಿನ್ನ ಮನಸ್ಥಿತಿ ನಿನ್ನ ಕಷ್ಟಗಳಲ್ಲಿ ಇದೆ? ನಿನ್ನ ಕಷ್ಟಗಳಲ್ಲಿ, ನಿನ್ನ ಕಣ್ಣೀರಿನಲ್ಲಿ ನೀನ್ ಯಾವ ರೀತಿಯಲ್ಲಿ ಆಲೋಚಿಸ್ತಾ ಇದೆಯಾ? ಯಾವ ರೀತಿಯಲ್ಲಿ ನಿನ್ನ ಆಲೋಚನಾ ಸ್ಥಿತಿಗಳು ಇದ್ದಾವೆ? ಕೀರ್ತನೆಗಳ ಪುಸ್ತಕ 77ನೇ ಅಧ್ಯಾಯದ 1ನೇ ವಚನ, ಆಸಾಫನ್ ಹೇಳ್ತಾನೆ, ನಾನು ಪ್ರಾರ್ಥಿಸ್ತೇನೆಂಬುದಾಗಿ. ನಾನು ಪ್ರಾರ್ಥಿಸ್ತೇನೆಂಬುದಾಗಿ ಹೇಳಿದ ತರುವಾಯ 77ನೇ ಕೀರ್ತನೆ 2, 3, 4ನೇ ವಚನಕ್ಕೆ ಹೋಗುವಾಗ ಅವನ ಸಮಸ್ಯೆಗಳು ಹೇಳ್ಕೊಳ್ತಾನೆ. ದಿನವೆಲ್ಲ ನಾನು ಇಕ್ಕಟ್ಟಿನಲ್ಲಿದ್ದೇನೆ ಎಂಬುದಾಗಿ ಹೇಳ್ತಾನೆ. ಆ ಇಕ್ಕಟ್ಟು ಇರೋದ್ರಿಂದ ರಾತ್ರಿಯೆಲ್ಲ ವ್ಯಥೆ ಪಡ್ತೇನೆ ಎಂಬುದಾಗಿ ಹೇಳ್ತಾನೆ. ರಾತ್ರಿಯೆಲ್ಲ ನೋವಲ್ಲಿದ್ದೇನೆ ಎಂಬುದಾಗಿ ಹೇಳ್ತಾನೆ. ರಾತ್ರಿಯೆಲ್ಲ ನಾನು ಕಣ್ಣೀರಿಡ್ತೇನೆ ಎಂಬುದಾಗಿ ಹೇಳ್ತಾನೆ. ರಾತ್ರಿಯೆಲ್ಲ ಚಿಂತೆ ಮಾಡ್ತೇನೆ ಎಂಬುದಾಗಿ ಹೇಳ್ತಾನೆ. ಆ ಕಷ್ಟ ಎಷ್ಟಿತ್ತು ಎಂಬುದಾಗಿ ನೋಡೋದಾದ್ರೆ 5ನೇ ವಚನ ಹೇಳ್ತದೆ, ಅದು ಆಸಾಫನಿಗಿದ್ದಂತಹ ಕಷ್ಟ, ಕಣ್ಣೀರು, ನೋವು ಅದು ಒಂದೆರಡು ದಿನದಾಗಿರ್ಲಿಲ್ಲ, ಬಹಳಷ್ಟು ವರ್ಷಗಳಿಂದ ಇದ್ದಂತಹ ಸಮಸ್ಯೆ ಅದಾಗಿತ್ತು. ಪ್ರಿಯ ದೇವ ಮಗುವೆ, ಆಲೋಚನೆ ಮಾಡು. ಅಂತ ಸ್ಥಿತಿಯಲ್ಲಿ ನಾವಿರುವಾಗ ನಾವು ಹೇಗಿರ್ತೇವೆ? ನಾವ್ ಏನ್ ಆಲೋಚಿಸ್ತೇವೆ? ಆಸಾಫನು ಸಹ ಅಂತ ಸ್ಥಿತಿಯಲ್ಲಿ ಏನ್ ಆಲೋಚನೆ ಮಾಡಿದ್ನು ಗೊತ್ತಾ? ನೋಡಿ, ಮುಂದಿನ ವಾಕ್ಯ ಹೇಳ್ತದೆ, 77ನೇ ಕೀರ್ತನೆ 7, 8, 9ನೇ ವಚನಕ್ಕೆ ಹೋಗುವಾಗ ಅವನು ಹೇಳ್ತಾನೆ, ದೇವರು ನಿರಂತರವಾಗಿ ನನ್ನನ್ನು ಮರೆತು ಬಿಟ್ನೋ, ನಿರಂತರವಾಗಿ ಕರುಣೆ ತೋರಿಸೋದನ್ನ ಮರೆತು ಬಿಟ್ನೋ, ವಾಗ್ದಾನಗಳು ತಪ್ಪಿ ಹೋಗ್ಬಿಟ್ವಾ, ದೇವರು ತನ್ನ ಕರಳುಗಳನ್ನು ಬಿಗಿಡಿದುಕೊಂಡಿದ್ದಾನ, ನನ್ನ ಮರೆತು ಬಿಟ್ನ, ತನ್ನ ಕರುಣೆ ತೋರಿಸೋದನ್ನ ಬಿಟ್ಟು ಬಿಟ್ನಾ ಎಂಬುದಾಗಿ ಆಲೋಚನೆ ಮಾಡ್ತಾ ಆ ರೀತಿಯಾಗಿ ಅವನು ತನ್ನ ಕುರಿತಾಗಿ ಹೇಳ್ಕೊಳ್ಳಿಕ್ಕೆ ಪ್ರಾರಂಭಿಸ್ತಾನೆ. ಆ ರೀತಿಯಾಗಿ ಅವನು ತನ್ನ ಕಷ್ಟಗಳಲ್ಲಿ ದೇವರ ಕುರಿತು ಆಲೋಚನೆ ಮಾಡಲಿಕ್ಕೆ ಪ್ರಾರಂಭಿಸ್ಬಿಡ್ತಾನೆ. ಪ್ರಿಯ ದೇವ ಮಗುವೇ, ನೀನು ಆಲೋಚನೆ ಮಾಡು, ನಾನು ನನ್ನ ಕಷ್ಟಗಳಲ್ಲಿ ದೇವರ ಕುರಿತಾಗಿ ಏನ್ ಅಂದ್ಕೊಳ್ತೇನೆ? ಹಾಗಾದ್ರೆ ದೇವರು ಕೈ ಬಿಟ್ಬಿಟ್ಟಿದ್ದಾನ? ಆ ನಂತರದಲ್ಲಿ 10ನೇ ವಚನಕ್ಕೆ ಬರುವಾಗ ಅಲ್ಲಿ ಹೇಳ್ತಾನೆ, ನಾನು ಹೀಗೆ ಅಂದುಕೊಳ್ಳುವುದು ನನ್ನ ಬಲಹೀನತೆ. ಅಂದ್ರೆ ನನ್ನ ಕಷ್ಟಗಳಲ್ಲಿ ನನ್ನನ್ನು ದೇವರು ಕೈ ಬಿಟ್ಟಿದ್ದಾನೆ, ನನ್ನ ಕಷ್ಟಗಳಲ್ಲಿ ನನ್ನ ದೇವರು ತೊರೆದಿದ್ದಾನೆ, ನನ್ನ ಕಷ್ಟಗಳಲ್ಲಿ ನನ್ನ ದೇವರು ನನ್ನ ಮರೆತು ಬಿಟ್ಟಿದ್ದಾನೆ, ನನ್ನ ಕಷ್ಟಗಳಲ್ಲಿ ದೇವರು ಕರುಣೆ ತೋರದನ್ನು ಮರೆತು ಬಿಟ್ಟಿದ್ದಾನೆ, ನನ್ನ ಕಷ್ಟಗಳಲ್ಲಿ ಆತನ ವಾಗ್ದಾನಗಳು ನಿಂತು ಹೋಗಿದ್ದ ಎಂಬುದಾಗಿ ಅಂದುಕೊಳ್ಳುವುದು ಬಲಹೀನತೆ ಅಂತ. ಬಲಹೀನತೆ ಅಂದ್ರೆ ಏನು? ಬಲಹೀನತೆ ಅಂದ್ರೆ ಬಲ ಇದೆ ಆದ್ರೆ ಕಡಿಮೆ ಇದೆ. ಹೀನತೆ ಅಂದ್ರೆ ಕಡಿಮೆ ಎಂಬುದಾಗಿ.
ಬಲ ಯಾರಲ್ಲಿ ಕಡಿಮೆ ಆಗ್ತದೋ ಅವನೇನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ? ದೇವರು ಕೈ ಬಿಟ್ಬಿಟ್ಟಿದ್ದಾನೆಂಬುದಾಗಿ ಗುನುಗುಟ್ಲಿಕ್ಕೆ ಪ್ರಾರಂಭಿಸ್ಬಿಡ್ತಾನೆಂಬುದಾಗಿ ಆ ವಾಕ್ಯ ನಮಗೆ ತಿಳಿಸಿಕೊಡುವಂತದ್ದಾಗಿದೆ. ಪ್ರಿಯ ದೇವ ಮಗುವೆ, ನೀನು ಏನು ಯೋಚಿಸ್ತಾ ಇದ್ದೀಯಾ? ನೀನು ಹೇಗೆ ಯೋಚಿಸ್ತಾ ಇದ್ದೀಯಾ? ನಿನ್ನ ಕಷ್ಟಗಳಲ್ಲಿ ದೇವರು ಕೈ ಬಿಟ್ಬಿಟ್ಟಿದ್ದಾನೆಂಬುದಾಗಿ ಯೋಚಿಸ್ತಾ ಇದ್ದೀಯಾ? ನಿನ್ನನ್ನ ಮರೆತು ಬಿಟ್ಟಿದ್ದಾನೆಂಬುದಾಗಿ ಯೋಚಿಸ್ತಾ ಇದ್ದೀಯಾ? ನಿನ್ನನ್ನು ತೊರೆದು ಬಿಟ್ಟಿದ್ದಾನೆಂಬುದಾಗಿ ಯೋಚಿಸ್ತಾ ಇದ್ದೀಯಾ? ನಿನ್ನನ್ನು ಎಂದಿಗೂ ಸಹ ದೇವರು ನೋಡ್ಲಿಲ್ಲ ಎಂಬುದಾಗಿ ಅಂದ್ಕೊಳ್ತಾ ಇದ್ದೀಯಾ? ಹೇಗೆ ಅಂದ್ಕೊಳ್ತಾ ಇದೀಯ ಪ್ರಿಯ ದೇವ ಮಗುವೆ? ದೇವರು ನಿನ್ನನ್ನ ಮರೆತು ಬಿಟ್ಟಿದ್ದಾನೆಂಬುದಾಗಿ ನೀನು ಒಂದು ವೇಳೆ ಅಂದುಕೊಳ್ತಾ ಇರೋದಾದ್ರೆ, ಆಸಾಫನ್ ಹೇಳ್ತಾನೆ 77ನೇ ಕೀರ್ತನೆ 10ನೇ ವಚನದಲ್ಲಿ, ನಾನು ಹೀಗೆ ಅಂದ್ಕೊಳ್ಳುವುದು ನನ್ನ ಬಲ ಇರುತ್ತೆ. ನಾನು ಕರ್ತನ ಪುರಾತನ ವರ್ಷಗಳು ನೆನಪು ಮಾಡ್ಕೊಳ್ತೇನೆ, ಕರ್ತನ ಭುಜ ಪರಾಕ್ರಮವನ್ನ ನೆನಪು ಮಾಡ್ಕೊಳ್ತೇನೆ ಎಂಬುದಾಗಿ ಅವನು ಹೇಳ್ತಾನೆ. ಅಂದ್ರೆ ನೀವು ಆಲೋಚನೆ ಮಾಡ್ರಿ, ಆಸಾಫನ್ ಹೇಳ್ತಾನೆ, ನಾನು ಕರ್ತನ ಭುಜ ಪರಾಕ್ರಮವನ್ನು ನೆನಪು ಮಾಡ್ಕೊಳ್ತೇನೆ, ನಾನು ಕರ್ತನ ಆ ಒಂದು ಸುಭಿಕ್ಷ ವರ್ಷಗಳನ್ನ ನೆನಪು ಮಾಡ್ಕೊಳ್ತೇನೆ, ದೇವರು ಮಾಡಿದ ಒಳ್ಳೆದನ್ನ ನೆನಪು ಮಾಡ್ಕೊಳ್ತೇನೆ, ದೇವರು ಮಾಡಿದ ಅತಿಶಯಗಳ ನೆನಪು ಮಾಡ್ಕೊಳ್ತೇನೆ ಎಂಬುದಾಗಿ ತನ್ನ ಕುರಿತಾಗಿ ತಾನು ಅಲ್ಲಿ ಬೌನ್ಸ್ ಬ್ಯಾಕ್ ಆಗೋದನ್ನು ನಾವು ನೋಡ್ತೇವೆ. ಪ್ರಿಯ ದೇವ ಮಗುವೆ, ಅಲ್ಲಿ 77ನೇ ಕೀರ್ತನೆ ಸ್ಪಷ್ಟವಾಗಿ ಹೇಳ್ತದೆ, ಕಷ್ಟ ಬಹಳ ದೊಡ್ಡದು ಎಂಬುದಾಗಿ. ಆ ಕಷ್ಟಗಳಲ್ಲಿ ನಾವೇನು ಅಂದ್ಕೊಳ್ತೀವಿ ಎಂಬುದಾಗಿ ಸಹ ಹೇಳಲ್ಪಟ್ಟಿದೆ. ಮತ್ತೆ ನಾವು ಏನು ಅಂದುಕೊಳ್ಳಬೇಕೆಂಬುದಾಗಿ ಸಹ ಹೇಳಲ್ಪಟ್ಟಿದೆ. ನಮ್ಮ ಕಷ್ಟಗಳು ಬರುವಾಗ ನಾವು ನೆಗೆಟಿವ್ ಆಗಿ ಆಲೋಚಿಸುವುದನ್ನು ಬಿಟ್ಟು ನಾವು ಪಾಸಿಟಿವ್ ಆಗಿ ಯೋಚಿಸಬೇಕೆಂಬುದಾಗಿ ಆ ವಾಕ್ಯ ಕಲಿಸಿಕೊಡ್ತದೆ. ನಮ್ಮ ಕಷ್ಟಗಳಲ್ಲಿ ನಾವು ಹಾದು ಹೋಗ್ತಿದ್ದಾಗ ಅಪನಂಬಿಕೆಯಲ್ಲಿ ಬೀಳದೆ ನಂಬಿಕೆಯಿಂದ ಮುಂದೆ ಸಾಗಬೇಕೆಂಬುದಾಗಿ ವಾಕ್ಯ ಹೇಳ್ಕೊಡ್ತದೆ. ನಮ್ಮ ಜೀವಿತ ನಂಬಿಕೆ ಇರಬೇಕೆಂಬುದಾಗಿ ಮುಂದೆ ಹೋಗ್ಬೇಕೆಂಬುದಾಗಿ ವಾಕ್ಯ ಹೇಳ್ತದೆ. ಪ್ರಿಯ ದೇವ ಮಗುವೇ, ನೀನ್ ಹೇಗಿದ್ದಿ? ನೀನ್ ಯಾವ ರೀತಿಯಲ್ಲಿ ಇದ್ದೀಯಾ? ನೀನ್ ಏನನ್ನ ಆಲೋಚಿಸ್ತಾ ಇದ್ದೀಯಾ? ನೀನು ಅಂದ್ಕೊಳ್ತಾ ಇದ್ದೀಯಾ ದೇವರನ್ನ ಕೈ ಬಿಟ್ಟಿಲ್ಲ, ನನ್ನ ಸಂಗಡ ಇದ್ದಾನೆಂಬುದಾಗಿ ಅಂದ್ಕೊಳ್ತಾ ಇದ್ದೀಯಾ? ನನ್ನ ಕೈ ಬಿಟ್ಟಿದ್ದಾನೆಂಬುದಾಗಿ ಅಂದ್ಕೊಳ್ತೀಯಾ? ಇಲ್ಲ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊ. ನಿನ್ನ ಕಷ್ಟಗಳಲ್ಲಿ ದೇವರು ಕೈ ಬಿಟ್ಟಿದ್ದಾನೆ ಎಂಬುದಾಗಿ ಹೇಳೋದಾದ್ರೆ ಅದರ ಅರ್ಥ ದೇವರೇನು ಚಿಕ್ಕವನಾಗೋದಿಲ್ಲ. ನಿನ್ನ ಕಷ್ಟಗಳಲ್ಲಿ ನೀನು ದೇವರು ಕೈ ಹಿಡಿದಿದ್ದಾನಂತ ಹೇಳೋದಾದ್ರೆ ದೇವರೇನು ದೊಡ್ಡವನಾಗೋದಿಲ್ಲ. ಅಂದ್ರೆ ದೇವರು ಎಂದೆಂದಿಗೂ ಸಹ ಏಕ ರೀತಿಯಲ್ಲಿ ಇರ್ತಾನೆ. ನಿನ್ನನ್ನು ಮರಿತಾನ ಎಂಬುದಾಗಿ ಕೇಳೋದಾದ್ರೆ ಇಲ್ಲ. ನಿನ್ನನ್ನು ತೊರೆದಿದ್ದಾನ ಎಂಬುದಾಗಿ ಕೇಳೋದಾದ್ರೆ ಇಲ್ಲ. ನಿನ್ನನ್ನು ಮರೆತು ಬಿಡ್ತಾನ ಎಂಬುದಾಗಿ ಕೇಳೋದಾದ್ರೆ ಇಲ್ಲ. ನಿನ್ನನ್ನು ಬಿಟ್ಟು ಅಗಲು ಬಿಡ್ತಾನ ಎಂಬುದಾಗಿ ಹೇಳೋದಾದ್ರೆ ಇಲ್ಲ. ನಿನ್ನನ್ನ ಆತನು ಕರುಣಿಸುವುದನ್ನ ಬಿಟ್ಟು ಬಿಟ್ಟಿದ್ದಾನ ಎಂಬುದಾಗಿ ಕೇಳೋದಾದ್ರೆ ಇಲ್ಲವೇ ಇಲ್ಲ. ಆತನು ನಿನ್ನನ್ನ ಪ್ರೀತಿಸುವವನಾಗಿದ್ದಾನೆ. ಆತ ನಿನ್ನ ಸಂಗಡಿಗನಾಗಿದ್ದಾನೆ. ಆತ ನಿನ್ನ ಪಕ್ಷವಾಗಿದ್ದಾನೆ. ಆತ ನಿನಗಾಗಿ ಯುದ್ಧ ಮಾಡುವನಾಗಿದ್ದಾನೆ. ಇದನ್ನ ಮಾತ್ರ ಮರೆಯಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.